ನಮಸ್ಕಾರ ರೀಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಒಂದು ಖತರ್ನಾಕ ಸುದ್ದಿ ಮಾಡಿದ್ದೀನಿ 4 ದಿವಸ ಹಿಂದೆ, ನೋಡಿರ್ಬೇಕು ನೀವು. ಮಾರಾಟವಾದ ಪತ್ರಕರ್ತರು ಅವರಿಗೆ ತದ್ವಿರುದ್ಧವಾದ ವಿರುದ್ಧವಾಗಿ ಸತ್ಯಾಂಶ ಹೇಳುವ ಪತ್ರಕರ್ತರು ಮನೆಯಲ್ಲಿ ಕುಂತಾರ, ಅವರು ಬರಬೇಕು ಅಂತ ಹೇಳಿದ್ನಿ. ಆದರೆ ಆ ಸಹೋದರಿಯರು ನನಗೆ ಫೋನ್ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ಕಾಕ ಸ್ಕ್ರೀನ್ ಮೇಲೆ ಬರ್ತೇವೆ ಅಂದಾಗ ನನಗೆ ಎಷ್ಟೊಂದು ಖುಷಿ ಆತ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಮೈಕ್ ಮತ್ತು ಹಿಡ್ಕೊಂಡು ಇನ್ನು ಸ್ಕ್ರೀನ್ ಮೇಲೆ ಬರ್ತಾರ. ದುಷ್ಟರನ್ನ ಸಂಹಾರ ಮಾಡಲಿಕ್ಕೆ ಈ ಖಡ್ಗ ತಗೊಂಡ ಬರ್ತಾರ. ವೀರರಾಣಿ ಚೆನ್ನಮ್ಮನ ವೇಷ ಧರಿಸ್ತಾರೋ, ಇನ್ನು ಈ ದುಷ್ಟರಿಗೆ ಬುದ್ಧಿ ಕಲಿಸುವಂಥ ಒಂದು ಶಕ್ತಿಯುತವಾದ ಆಯುಧಗಳನ್ನು ತಗೊಂಡ ಬರ್ತಾರ. ಅದೇ ಪೆನ್ನಿನ ಖಡ್ಗ. ಈ ಪೆನ್ನಿನ ಖಡ್ಗದಿಂದ ಇನ್ನು ಸಂಹಾರ ಆಗ್ತಾರ. ಎಷ್ಟೋ ದಿನಗಳಿಂದ ತಲೆಯಲ್ಲಿ ಅಮಲನ್ನು ತುಂಬಿದಿರಿ, ಧರ್ಮ ದಂಗಲದ ವಿಷವನ್ನು ಹಾಕಿ ಛಿದ್ರ ವಿಛಿದ್ರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಿರಿ. ಆ ಸಹೋದರಿಯರ ಬಗ್ಗೆ ನಾನು ಎಚ್ಚರ ಮಾಡಿದಾಗ ಅವರು ನೇರವಾಗಿ ನನಗೆ ಫೋನ್ ಮಾಡಿದರು. ಅದರಲ್ಲಿ ಮೊಟ್ಟ ಮೊದಲಿಗಾಗಿ ರಾಧಾ ಹಿರೇಗೌಡರು, ಇದೇ ನಮ್ಮ ಉತ್ತರ ಕರ್ನಾಟಕದ ಹುಡುಗಿ, ಅವಳು ಬರಾಕತ್ತಾಳ ತನ್ನ ಭಾಷೆಯೊಂದಿಗೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲ ಸಾಮಾನ ಸರಮಂಜಾಮದೊಂದಿಗೆ ಇನ್ನು ಯುದ್ಧಕ್ಕೆ ರೆಡಿ ಅಂತ ತಲೆಗೆ ಕಿರೀಟ ಹಾಕೊಂಡ ಬರ್ತಾಳ. ಇನ್ನು ದುಷ್ಟರ ಸಂಹಾರ ಮಾಡ್ತಾಳ. ಆಕಿನ ಬೆನ್ನ ಬೆನ್ನ ಮತ್ತೆ ನಾಜಿಯಾ ಕೌಸರ್ ಅಖಾಡಾಕೆ. ಮತ್ತೊಬ್ಬರು ಹಿರಿಯ ಪತ್ರಕರ್ತರದಾರ್ರಿ, ಸೋಷಿಯಲ್ ಮೀಡಿಯಾದಾಗ ಪಾಪ ತೆಗ್ಯಾಕತ್ತಾರ, ಅವ್ರಿಗೂ ಎಚ್ಚರ ಮಾಡಿದ್ನಿ. ಅವರು ಸೆಕ್ಯುಲರ್ ಬಗ್ಗೆ ಮಾತನಾಡುವಂಥ ಸಮೀವುಲ್ಲಾ ಇನ್ನು ಅಖಾಡಕ್ಕೆ ಬರತ್ತಾರ, ಅದನ್ನು ತಲೆಯಾಗಿಟ್ಕೋರಿ. ಇನ್ನು ಈ ಮೂವರು ಬಂದರೆ ಇವರ ಮೂವರ ಹಿಂದೆ 30 ಜನ ಸಾರಥಿಗಳದಾರ, ಇಬ್ಬರು ಮಹಾ ದಂಡ ನಾಯಕರದಾರ, ಒಬ್ಬ ನಾಯಕದಾನ, ಅವನೇ ಕ್ಯಾಪ್ಟನ್ ಅಂತ ಬರ್ತಾನ. ಇವರ ಎಲ್ಲರನ್ನು ಈ ದುಷ್ಟರ ಸಂಹಾರವನ್ನು ಮಾಡಲಿಕ್ಕೆ ಇವರ ಎಲ್ಲರ ಒಳ್ಳೊಳ್ಳೆಯ ಸುದ್ದಿಗಳನ್ನು ನಿಮ್ಮ ಮನೆಗೆ ಮುಟ್ಟಿಸುವಂಥ ಒಂದು ಶಕ್ತಿಯುತವಾಗಿ ಒಂದು ರೂಪ ತಾಳಿ ಬರ್ತಾರ. ಆ ತಂಗಿಯರಿಗೆ, ಸಹೋದರಿಯರಿಗೆ ಮೊಟ್ಟ ಮೊದಲನೆಯದಾಗಿ ಬಂದ ತಕ್ಷಣ ಸ್ಕ್ರೀನ್ ಮೇಲೆ ಅವರ ಬಗ್ಗೆ ಒಂದು ಪ್ರಾರ್ಥನೆ ಮಾಡ್ರಿ, ಒಳ್ಳೊಳ್ಳೆ ಸುದ್ದಿ ಬರಲಿ ಅಂತೇಳಿ ಅವರಿಗೆ ಶಕ್ತಿ ತುಂಬ್ರಿ. ಅವರು ಸತ್ಯಾಂಶ ಹೇಳಾಕ ಬರಾಕತ್ತಾರ. ಇನ್ನು ಸುಳ್ಳಾಂಶದ ವಿವರಗಳು ಇನ್ನು ಭಾಳ ಕೇಳಿ ಕೇಳಿ ಸಾಕಾಯ್ತು. ಇನ್ನು ಸುಳ್ಳುಗಳು ದೂರಾಗುವವು, ಸತ್ಯಗಳು ನಿಲ್ಲುವವು. ಅದೇ ರಾಧಾ ಹಿರೇಗೌಡರು, ಸಮೀಯುಲ್ಲಾ ಮತ್ತು ನಾಜಿಯಾ ಕೌಸರ್ ಬರ್ತಾ ಇದ್ದಾರ. ಅವರು ಇನ್ನು ನನಗೆ ಫೋನ್ ಮುಖಾಂತರ ನೇರವಾಗಿ ಹೇಳಿದಾರ, ಕಾಕಾ ಕೆಲವೇ ದಿನಗಳಲ್ಲಿ ಬರ್ತಾ ಇದ್ದೀವಿ. ನೀವು ಹೇಳಿದಂಥ ವಿಷಯಕ್ಕೆ ನಾವು ಬಹಳ ಅಧ್ಯಯನ ಮಾಡಿ ಆ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ, ಪತ್ರಿಕಾ ಮಾಧ್ಯಮವನ್ನು ಉಳಿಸಲಿಕ್ಕೆ, ಈ ಪತ್ರಿಕಾ ಮಾಧ್ಯಮವನ್ನು ಸಂರಕ್ಷಣೆ ಮಾಡಲಿಕ್ಕೆ ಸತ್ಯಾಂಶದ ಬುತ್ತಿಯೊಂದಿಗೆ ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತ ಮಾಡ್ತೀರಿ. ಹಾಗಾದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಬರುವಂಥ ಈ ಮೂವರನ್ನು ಯಾವ ರೀತಿ ನೀವು ಸ್ವಾಗತ ಮಾಡ್ತೀರಿ? ಎಷ್ಟೊಂದು ಪ್ರೀತಿಯ ಆಶೀರ್ವಾದಗಳನ್ನು ಈ ರಾಧಾ ಹಿರೇಗೌಡರು ಕೊಡ್ತೀರಿ, ನಾಜಿಯಾ ಕೌಸರ್ ಕೊಡ್ತೀರಿ, ಸಮೀವುಲ್ಲಾಗೆ ಕೊಡ್ತೀರಿ. ನಾ ಕಾದು ನೋಡ್ತೀನಿ. ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳು ಹಾರೈಕೆ ಮಾಡಿರಿ. ದೇವರು ಇವರಿಗೆ ನೂರಾರು ವರ್ಷ ಆಯುಷ್ಯ ಕೊಡುವಂಥ ಒಂದು ಆರೋಗ್ಯವಂತ ವಾತಾವರಣ ಮತ್ತು ಇವರ ದುಷ್ಟರ ಇವರಿಗೆ ಕಣ್ಣು ಸಹಿತ ಇವ್ರ ಮೇಲೆ ಬೀಳಬಾರ್ದಂಗ ನಿಮ್ಮ ಮಹಾಶಕ್ತಿಯ ಪ್ರಾರ್ಥನೆ ಮಾಡ್ರಿ. ಈ ಸಹೋದರಿಯರು ರಾಜ್ಯಾದ್ಯಂತ ತಿರುಗಾಡ್ತಾರ. ಇನ್ನು ನೋಡ್ರಂತ ಮಜಾ ಮಾಧ್ಯಮದ ಏನೈತಿ ಶಕ್ತಿ ಅನ್ನೋದು. ಎಷ್ಟು ಸುಳ್ಳು ಪುಂಗಿ ಊದಿ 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 ನಮ್ಮನೆ ಹೆಂಗೆ ಯಮಾರ್ಸಾತಿದ್ರು, ಆ ಯಮಾರ್ಸು ಅವರನ್ನು ಓಡಿಸೋ ಸಲುವಾಗಿ ಇವರಿಬ್ಬರು ಬರಾಕತ್ತಾರ. ಅವ್ರ ಹಿಂದೆ ಸಮೀವುಲ್ಲಾ ಅದಾರ. ರಾಧಾ ಹಿರೇಗೌಡರು ಮತ್ತು ನಾಜಿಯಾ ಕೌಸರ್ ಸಮೀವುಲ್ಲಾಗೆ ಎಷ್ಟೊಂದು ಲೈಕ್ ಕೊಡ್ತೀರಿ, ಶೇರ್ ಕೊಡ್ತೀರಿ, ಸ್ಪೆಷಲ್ ಸ್ಪೆಷಲ್ ಹಾರೈಕೆಗಳನ್ನ ಕೊಡ್ತೀರಿ. ಇದೇ ಜವಾರಿ ಖಡಕ್ ಕಾಕ ಕಾದು ನೋಡ್ತಾನ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಖಡಕ್ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.